ಸಂಪಿಗೆ ಮರದಡಿ ತಂಪಿಗೆ ಮನಸ್ಸಿಗೆ ಕಂಪಿದೆ ಹೂವು ಹುಲುಸಾಗಿ. ಸಂಪಿಗೆ ಮರದಡಿ ತಂಪಿಗೆ ಮನಸ್ಸಿಗೆ ಕಂಪಿದೆ ಹೂವು ಹುಲುಸಾಗಿ. ಹಾಡುವ ಕೋಗಿಲೆ ಪಾಡಿದೆ ಹಾಡಲು ಕಾಡುವ ನೋವು ದೂರಾಗಿ, ಕಾಡುವ ನೋವು ದೂರಾಗಿ. ಹಕ್ಕಿಯ ಗಾಯನ ದಕ್ಕಲು ತೋಷವು ಉಕ್ಕಿದ ಸರವು ಬಲು ಚಂದ, ಉಕ್ಕಿದ ಸರವು ಬಲು ಚಂದ. ಕೇದಗೆ ಕುಸುಮದಿ ಮೋದವು ತುಂಬಿದೆ ಬಾಧಿಸದಿರಲಿ ನೋವೇನು, ಬಾಧಿಸದಿರಲಿ ನೋವೇನು. ಸಂಪಿಗೆ ಮರದಡಿ ತಂಪಿಗೆ ಮನಸ್ಸಿಗೆ ಕಂಪಿದೆ ಹೂವು ಹುಲುಸಾಗಿ, ಕಂಪಿದೆ ಹೂವು ಹುಲುಸಾಗಿ. ಪರಿಸರ ನೋಡುವ ವರವಿದೆ ನರರಿಗೆ ಸರಸರ ಸಾಗಿ ಬಯಲಲ್ಲಿ. ಹರಿಯುವ ಸುಂದರ ತೊರೆಯಲಿ ಚೆಲುವಿದೆ ಗುರುತಿಸಿ ನೀವು ಸೊಗಸನ್ನು, ಗುರುತಿಸಿ ನೀವು ಸೊಗಸನ್ನು. ಕಡಲನು ಸೇರುವ ಬೆಡಗಿನ ನದಿಯೋಟ ಕೊಡುವುದು ಹರ್ಷ ನಮಗಾಗಿ, ಕೊಡುವುದು ಹರ್ಷ ನಮಗಾಗಿ. ಬಾನಲಿ ಬೆಳಗುವ ಭಾನುವ ನೋಡಲು ಮಾನಸ ತುಂಬಿ ಬೆಳಕೆಲ್ಲ, ಮಾನಸ ತುಂಬಿ ಬೆಳಕೆಲ್ಲ. ಚಂದಿರ ನಿಶೆಯಲಿ ಸುಂದರ ಕಾಣುವ ಮಂದಿರ ಲೋಕ ಚೆಲುವಿಂದ, ಮಂದಿರ ಲೋಕ ಚೆಲುವಿಂದ. ಸಂಪಿಗೆ ಮರದಡಿ ತಂಪಿಗೆ ಮನಸ್ಸಿಗೆ ಕಂಪಿದೆ ಹೂವು ಹುಲುಸಾಗಿ. ಹಾಡುವ ಕೋಗಿಲೆ ಪಾಡಿದೆ ಕಾಣಲು ಕಾಡುವ ನೋವು ದೂರಾಗಿ, ಕಾಡುವ ನೋವು ದೂರಾಗಿ, ಕಾಡುವ ನೋವು ದೂರಾಗಿ.